ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾವು ಹೈದರಾಬಾದಿನ ಉಪ್ಪಲ್ನಲ್ಲಿರುವ ಉನ್ನತ ಚೈತನ್ಯ ಸ್ಥಿತಿಯ ವರ್ಗಾವಣಾ ಗುಂಪಿನ ಸದಸ್ಯರಾಗಿದ್ದೇವೆ. ಆ ಗುಂಪು ಆನಂದ, ಪ್ರೀತಿ ಮತ್ತು ಏಕತ್ವದಂತಹ ಉನ್ನತ ಮಟ್ಟದ ಚೈತನ್ಯವನ್ನು ವರ್ಗಾಯಿಸುತ್ತದೆ. ಉಪ್ಪಳದ ಸ್ವರೂಪ ರಾಣಿ ಎಂಬುವರ ವಜ್ರದ ನೆಕ್ಲೆಸ್ ನಾಪತ್ತೆಯಾಗಿತ್ತು. ಅವರು ಮನೆಯೊಳಗೆ ಮತ್ತು ಅವರ ಕೆಲಸ ಸ್ಥಳದೊಳಗೆ ಹೀಗೆ ಎಲ್ಲೆಡೆ ಹುಡುಕಿದರು, ಆದರೆ ಅವರಿಗೆ ಸಿಕ್ಕಿರಲಿಲ್ಲ. ಉಪ್ಪಲ್ ಗುಂಪಿನ ಪ್ರಾರ್ಥನೆಯ ಕಾನ್ಫರೆನ್ಸ್ ಸಮಯದಲ್ಲಿ ನಾವು ಆನಂದ, ಪ್ರೀತಿ ಮತ್ತು ಏಕತೆಯ ಸ್ಥಿತಿಗಳನ್ನು ವರ್ಗಾಯಿಸಿದೆವು. ಆ ವಜ್ರದ ಹಾರವು ತಕ್ಷಣವೇ ಪವಾಡ ಸದೃಶವಾಗಿ ಕಾಣಿಸಿಕೊಂಡಿತು. ಶ್ರೀ ಪರಂಜ್ಯೋತಿಗೆ ಅಪಾರವಾದ ಧನ್ಯವಾದಗಳು. ಕಾನ್ಫರೆನ್ಸ್ ಸಮಯದಲ್ಲಿ ಪ್ರಾರ್ಥಿಸಿದ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಇಂತಹ ಅದ್ಭುತ ಅನುಗ್ರಹವನ್ನು ಧಾರೆ ಎರೆದ ಶ್ರೀ ಪರಂಜ್ಯೋತಿಯವರಿಗೆ ಬಹಳ ಧನ್ಯವಾದಗಳು ಮತ್ತು ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳು. ಶ್ರೀ ಪರಂಜ್ಯೋತಿ ನಿಮಗೆ ಅನಂತ ಕೋಟಿ ಪ್ರಣಾಮಗಳು. ಐಶ್ವರ್ಯ ಪ್ರದಾತ ಪರಮಾತ್ಮ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.